ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಮತ್ತೊಂದು ಹೊಸ ಇಂಪಾರ್ಟೆಂಟ್ ವಿಡಿಯೋಗೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಡಿಯಲ್ಲಿ U G C E T ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಆಪ್ಷನ್ ಎಂಟ್ರಿ ಎಂಟು ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಎನೇಬಲ್ ಆಗಿದೆ. ಇದು ಜುಲೈ ಹದಿನಾಲ್ಕರವರೆಗೆ ಚಾಲ್ತಿಯಲ್ಲಿರ್ತದೆ. ಸೊ ಬನ್ನಿ, ಹಾಗಾದರೆ ಆಪ್ಷನ್ ಎಂಟ್ರಿ ಮಾಡೋಣ. ಈಗಾಗಲೇ ಈ ಆಪ್ಷನ್ ಎಂಟ್ರಿ ವೆಬ್ಸೈಟ್ ಅನ್ನು ನಮ್ಮ ಡಿಜಿ ವಿಲೇಜ್ ಸರ್ವಿಸ್ ವೆಬ್ಸೈಟ್ಗೆ ಲಿಂಕ್ ಮಾಡಿದೀವಿ. ಸೊ ಅಲ್ಲಿಂದ ವೆಬ್ಸೈಟ್ ಓಪನ್ ಮಾಡೋಣ. ಇಲ್ಲಿ ಕ್ಲಿಕ್ ಮಾಡಿದಾಗ ಆಪ್ಷನ್ ಎಂಟ್ರಿ ಡ್ಯಾಶ್ಬೋರ್ಡ್ಗೆ ರೀಡೈರೆಕ್ಟ್ ಆಗ್ತೀರಾ. ಈಗ ನಿಮ್ಮ application registered number, option entry C E T number ಹಾಗೂ ಕ್ಯಾಪ್ಚಾ ಎಂಟರ್ ಮಾಡಿಕೊಂಡು ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡೋವಾಗ ನೀಡಿರುವ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಇಲ್ಲಿ ಒ ಟಿ ಪಿ ಎಂಟರ್ ಮಾಡಿ. ನೆಕ್ಸ್ಟ್ ಫೇಸ್ ವೆರಿಫಿಕೇಶನ್ ಸ್ಟೆಪ್. ಇಲ್ಲಿ ಸ್ಟಾರ್ಟ್ ಕ್ಯಾಮರಾ ಮೇಲೆ ಕ್ಲಿಕ್ ಮಾಡಿ. ವಿ ಕ್ಯಾಮ್ರಾ ಮೂಲಕ ನಿಮ್ಮ ಲೈವ್ ಫೋಟೋ ಕ್ಯಾಪ್ಚರ್ ಮಾಡಿ. ವೆರಿಫೈ ಅಂಡ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ನೋಡ್ತಾ ಇದ್ದೀರಾ, ಕ್ಯಾಂಡಿಡೇಟ್ ಆಪ್ಷನ್ ಎಂಟ್ರಿ ಈಗ ಹೈಡ್ ಆಗಿದೆ. ಕಾರಣ, ಮೊದಲಿಗೆ ಏಳ್ನೂರ ಐವತ್ತು ರೂಪಾಯಿ ಆನ್ಲೈನ್ ಪೇಮೆಂಟ್ ಮಾಡಿದಾಗ ಆಪ್ಷನ್ ಎಂಟ್ರಿ ಎನೇಬಲ್ ಆಗುತ್ತೆ. ಸೊ ಈಗ ಪೇಮೆಂಟ್ ಮಾಡೋಣ. ಪೇ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಿ. ಈಗ ಸ್ಕ್ರೀನ್ನಲ್ಲಿ ಕಾಣುತ್ತಿರುವಂತೆ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಯು ಪಿ ಐ ಆ್ಯಪ್ಸ್ ಅಂದರೆ ಫೋನ್ ಪೇ, ಗೂಗಲ್ ಪೇ ಇತ್ಯಾದಿ ಯು ಪಿ ಐ ಬಳಸಿ ಪೇಮೆಂಟ್ ಕಂಪ್ಲೀಟ್ ಮಾಡಿ. ಪೇಮೆಂಟ್ ಕಂಪ್ಲೀಟ್ ಆದ ತಕ್ಷಣ ಸ್ಕ್ರೀನ್ನಲ್ಲಿ ಕಾಣುತ್ತಿರುವಂತೆ ಒಂದು ರಿಸೀಟ್ ಜನರೇಟ್ ಆಗುತ್ತೆ. ಇದನ್ನ ಫ್ಯೂಚರ್ ರೆಫರೆನ್ಸ್ಗಾಗಿ ಪ್ರಿಂಟೌಟ್ ತೆಗೆದು ಇಟ್ಟುಕೊಳ್ಳಿ. ವೆಬ್ಸೈಟ್ನಲ್ಲಿ ಸರ್ವರ್ ಸಮಸ್ಯೆ ಇರುವುದರಿಂದ ನಿಮ್ಮ ಪೇಮೆಂಟ್ ವೆಬ್ಸೈಟ್ನಲ್ಲಿ ರಿಫ್ಲೆಕ್ಟ್ ಆಗಲು ನೀವು ವೆಬ್ಸೈಟ್ನಿಂದ ಲಾಗೌಟ್ ಆಗಿ ಮತ್ತೆ ರೀಲಾಗಿನ್ ಆಗಬೇಕು. ವೆಬ್ಸೈಟ್ ಸರಿಯಾಗಿ ಕೆಲಸ ಮಾಡುತ್ತಿದ್ದರೆ ರೀಫ್ರೆಶ್ ಮಾಡಿ ಮುಂದುವರಿಸಬಹುದು. ಈಗ ನಾವು ವೆಬ್ಸೈಟ್ನು ರೀಲಾಗಿನ್ ಆಗೋಣ. ಸೊ ಇವಾಗ ನೋಡಿ, ಕ್ಯಾಂಡಿಡೇಟ್ ಆಪ್ಷನ್ ಎಂಟ್ರಿ ಅನ್ಹೈಡ್ ಆಗಿದೆ. ನೀವು ಈಗ ಆಪ್ಷನ್ ಎಂಟ್ರಿ ಮಾಡಬಹುದು. ಇಲ್ಲಿ ನಾನು ಮೊದಲ ಹಂತದಲ್ಲಿ ಆಯ್ಕೆ ಮಾಡಿದ ಆಯ್ಕೆಗಳನ್ನು ಮುಂದಿನ ಎಲ್ಲಾ ಹಂತಗಳ ಆಸನ ಹಂಚಿಕೆಯಲ್ಲಿಯೂ ಅದೇ ರೀತಿ ಮುಂದುವರಿಯುತ್ತದೆ ಎಂಬುದು ನನಗೆ ತಿಳಿದಿದೆ. ಮುಂದಿನ ಹಂತಗಳಲ್ಲಿ ಹೊಸ ಆಯ್ಕೆಗಳನ್ನು ಸೇರಿಸಲು ಅವಕಾಶ ಇರುವುದಿಲ್ಲ ಎಂಬುದು ತಿಳಿದಿದೆ. ಆದರೆ ಆಯ್ಕೆಗಳನ್ನು ಅಳಿಸಲು, ಬದಲಾಯಿಸಲು ಅಥವಾ ಕ್ರಮವನ್ನು ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶವಿದೆ ಎಂಬುದನ್ನು ಒಪ್ಪಿಕೊಂಡು ಇಲ್ಲಿ ಚೆಕ್ ಬಾಕ್ಸ್ ಅನ್ನು ರೈಟ್ ಮಾಡಿ. I agree option ಮೇಲೆ ಕ್ಲಿಕ್ ಮಾಡಿ. Select discipline.
ನಲ್ಲಿ ನಿಮ್ಮ ಕೋರ್ಸ್ ಅನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಸ್ಟ್ರೀಮ್ನಲ್ಲಿ ಕೋರ್ಸ್ ಅಥವಾ ಕಾಲೇಜ್ ಇವೆರಡಲ್ಲಿ ಯಾವುದಾದರೂ ಒಂದನ್ನು ಸೆಲೆಕ್ಟ್ ಮಾಡಿ. ಈಗ ನೀವು ಆಯ್ಕೆ ಮಾಡಿದ ಕೋರ್ಸ್ನ ಕರ್ನಾಟಕದ ಎಲ್ಲಾ ಜಿಲ್ಲೆಯ ಕಾಲೇಜ್ಗಳ ಲಿಸ್ಟ್ ಕಾಣಿಸುತ್ತೆ. ಈಗ ನಿಮ್ಮ ಇಚ್ಛೆಯ ಅನುಸಾರ ಅನುಕ್ರಮವಾಗಿ ಸಂಖ್ಯೆಯನ್ನು ನೀಡಿ ಆಪ್ಷನ್ ಎಂಟ್ರಿ ಮಾಡಿ. ನಂತರ ಬೇರೆ ಕೋರ್ಸ್ಗಳಿಗೂ ಕೂಡ ಇದೇ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಮಾಡಿಕೊಳ್ಳಿ. ಆದರೆ ನಂತರ ಆಯ್ಕೆ ಮಾಡಿಕೊಂಡ ಕೋರ್ಸ್ನ ಅನುಕ್ರಮ ಸಂಖ್ಯೆ ಈಗಾಗಲೇ ನೀಡಲಾದ ಆಪ್ಷನ್ ಎಂಟ್ರಿಯ ನಂತರದ ಅನುಕ್ರಮವಾಗಿ ಸಂಖ್ಯೆಯಾಗಿರಬೇಕು. ಸೊ ನಾವೀಗ ಬಿಎಸ್ಸಿ ಅಗ್ರಿಯಲ್ಲಿ ಅಗ್ರಿಕಲ್ಚರ್ ಅಂಡ್ ಹಾರ್ಟಿಕಲ್ಚರ್ ಕೋರ್ಸ್ಗೆ ಆಪ್ಷನ್ ಎಂಟ್ರಿ ಮಾಡೋಣ. ಕೊನೆಯಲ್ಲಿ ಸೇವ್ ಅಂಡ್ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಆಪ್ಷನ್ ಎಂಟ್ರಿ ಈಗ ಇನ್ನೊಂದು ಬದಿಯಲ್ಲಿ ರೆಕಾರ್ಡ್ ಆಗುತ್ತೆ. ಅದನ್ನು ಡೌನ್ಲೋಡ್ ಆಪ್ಷನ್ ಎಂಟ್ರಿ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಳಿ. ಸರ್ವರ್ ಸಮಸ್ಯೆ ಇರುವುದರಿಂದ ಎರರ್ ಆದ್ರೆ ಮತ್ತೆ ನಿಮ್ಮ ಅಕೌಂಟ್ ಅನ್ನು ಲಾಗಿನ್ ಮಾಡಿ ನಿಮ್ಮ ಆಪ್ಷನ್ ಎಂಟ್ರಿ ರಿಪೋರ್ಟ್ ಅನ್ನು ಡೌನ್ಲೋಡ್ ಮಾಡಿಕೊಳ್ಳಿ ಮತ್ತು ಪ್ರಿಂಟ್ಔಟ್ ತೆಗೆದಿಟ್ಟುಕೊಳ್ಳಿ. ಮುಂದಿನ ಪ್ರಾಸೆಸ್ಗಾಗಿ ಇದು ಸಹಾಯಕವಾಗುತ್ತೆ. ಸೊ ಹೀಗೆ ಸ್ನೇಹಿತರೆ, U G C E T option ಎಂಟ್ರಿಯನ್ನ ಆನ್ಲೈನ್ನಲ್ಲಿ ಹೀಗೆ ಮಾಡಬಹುದಾಗಿದೆ. ಆಪ್ಷನ್ ಎಂಟ್ರಿ ಮಾಡುವುದಕ್ಕಾಗಿ ಬಹಳ ಸಮಸ್ಯೆ ಇರುವ ಕಾರಣ ಆದಷ್ಟು ಬೇಗ ನಿಮ್ಮ ಆಪ್ಷನ್ ಎಂಟ್ರಿಯನ್ನು ಕಂಪ್ಲೀಟ್ ಮಾಡಿಕೊಳ್ಳಿ. ಸರ್ವರ್ ಸಮಸ್ಯೆಯ ಕಾರಣ ಆಪ್ಷನ್ ಎಂಟ್ರಿ ದಿನಾಂಕ ಮುಂದಕ್ಕೆ ಹಾಕಬಹುದು ಅಥವಾ ಇದೇ ದಿನಾಂಕ ಕೊನೆಯಾಗಬಹುದು. ಹೆಚ್ಚಿನ ಮಾಹಿತಿಗಳಿಗಾಗಿ ಮತ್ತು ಈ ಕುರಿತಾದ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಇನ್ Technical Baby YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.